ಏ ಪಾರಕ್ಕ,
ಏ ಸೋಗ್ಲಾಡಿ, ಯಾರನ್ನ ಕರೆದ್ ನೀ ಪಾರಕ್ಕ ಅಂತ ಹೇಳಿ?
ನಿನ್ನ ಕರೆದಿದ್ದು. ಯಾಕ, ನಿನ್ ಹೆಸರು ಪಾರಕ್ಕ ಅಲ್ಲನ? ಏನ್ ಮರತ್ ಬಿಟ್ಟಿಯೋ ನಿನ್ ಹೆಸರು?
ಅತ್ತಿನ ಹೆಸರು ಹಿಡಿದು ಕರೀಟ್ ದೊಡ್ಡಕ್ಕೆದೆ ನೀನು?
ಬರೇ ಹೆಸರಿಟ್ ಕರಿದಲ್ಲ, ನಿನ್ನ ಬಂಡವಾಳ ಎಲ್ಲ ಗೊತ್ತಾಗೈತ್ ನನಗ.
ಏನ ಬಂಡವಾಳ? ಏನ್ ಬಂಡವಾಳ? ತಲಿಗಿಲಿ ಕೆಟ್ಟತನ ನಿಂದು? ಏನ್ ಎಲ್ಲಾರ ಪೆಟ್ಟ ಹಚ್ಕೊಂಬಂದಿ ತಲಿಗೆ?
ಇಷ್ಟು ದಿನ ಕೆಟ್ಟಿತ್ ನನ್ ತಲಿ, ನಿನ್ನ ಸುಮ್ಮನೆ ನಂಬಿದ್ನಲ್ಲ ನಾನು. ಈಗ ನನ್ ತಲಿ ಚಲೋ ಆಗೈತಿ. ನೀನ್ ಇಷ್ಟು ದಿನ ನನ್ನ ಗಂಡಗ್ ಮಾಡಿದ ಮೋಸ ನನಗ್ ಗೊತ್ತಾಗೈತಿ. ಮಗ ಮಗ ಅಂತ ಹೇಳಿ ನನ್ನ ಗಂಡಗ್ ಮೋಸ ಮಾಡಕತ್ತಿ ನೀನು ಪಾರಕ್ಕ. ನಾ ಮಾತ್ರ ನೀನ್ ಸುಮ್ಮನೆ ಬಿಡಂಗಿಲ್ಲ. ನನ್ನ ಗಂಡ ಕೋಟ್ಯಾಧೀಶ ಇದ್ದ, ನಮ್ದು ಕೋಟಿಗಟ್ಲೆ ಆಸ್ತಿ ಹೊಡ್ದಿ ನೀನು, ಅದಕ್ಕ ನಮ್ಮ ಮನ್ಯಾಗದಿ ನೀನು. ಹೇಳ, ಎಲ್ಲಿ ಬಚ್ಚಿಟ್ಟಿ ನಮ್ಮ ಮಾವನ್ ಮೊದ್ಲೇ ಹೆಂಡ್ತಿನ? ನೀ ಏನಾರ ಮಾಡ, ನಾ ಮಾತ್ರ ನಮ್ಮ ಅತ್ತಿನ ಮನಿ ಕರ್ಕೊಂಡ ಬರ್ತೇನಿ. ನಿನ್ ಬಂಡವಾಳೆಲ್ಲ ಎಲ್ಲಾರ ಮುಂದೆ ಬೈಲಾಗೋಂಗ್ ಮಾಡೇ ಮಾಡ್ತೀನಿ.
ಅಯ್ಯೋ, ಇದಕ್ಕೇನಾಗೈತೆ ಇದಕ್ಕೆ ಸೋಗ್ಲಾಡಿಗೆ? ಎಲ್ಲಾರ ತಲಿಗಿಲಿ ಪೆಟ್ಟ ಹಚ್ಕೊಂಬಂದತನ ಇದು? ಇನ್ ಯಾವ್ದಾರ ದೇವ್ ಬಂದ್ ಹೊಕ್ಕೊಂತ ಇದ್ರ ಮೈಯಾಗ? ಏ ಸೋಗ್ಲಾಡಿ, ಯಾಕ ಏನಾಗೈತೆ ನಿನಗ? ಎದಕ್ ಹಂಗ ಮಾತಾಡಕತ್ತಿ? ನಡಿ, ಹೊರೆ ನೋಡ್, ನಡಿ ಒಳಗ.
ಏ ಪಾರಕ್ಕ, ನನಗ್ ಹೊರೆ ಹೇಳಾಕ್ ನೀ ಯಾರ?
ಏನ ನನ್ನ ಯಾರಂತ ಕೇಳ್ತೀಯ?
ಹೌದು, ನಿನ್ನ ಕೇಳಿದ್ದು. ಯಾರ್ ನೀನ?
ಹಂಗ ಬಾಯ್ಲೆ ಹೇಳಿರ್ ಕೇಳುದಿಲ್ಲ ಕಾಂತತಿ. ತಡಿಯಕಿನ್ ಮಾಡ್ತಾನಿಕಿನ. ನನ್ನ ಯಾರಂತ ಕೇಳ್ತಿ?
ಯವ್ವ ಅತ್ತಿಯಾರ, ಎಷ್ಟು ಜೋರ್ ಹೊಡೆದ್ರಿ ಯವ್ವ ಅತ್ತಿಯಾರ, ನನ್ ಕಣ್ಣು ಹೋತ ಯವ್ವ.
ಹಾ, ಈಗ ನೆನಪಾದ್ನೇನ ನಾ ಯಾರಂತ?
ಹ್ಞೂನ್ರಿ ಅತ್ತಿಯಾರ.
ಮತ್ತೆ ಇಷ್ಟೊತ್ತನ ಏನೋ ನಾಟಕ ಮಾಡಕತ್ತಿದ್ದಲ್ಲ, ಯಾಕ ಏನಾಗಿತ್ತು ನಿನಗ?
ಅತ್ತಿಯಾರ, ಎಲ್ಲ ಧಾರಾವಾಹಿಗೂ ರೀ ಸೊಸಿ ಅತ್ತಿ ಸೊಸಿಗೆ ಮೋಸ ಮಾಡ್ತಾಳ ಅನ್ನೋ ಕೂಡ್ಲೆ ಸೊಸಿ ಹಿಂಗ ರೋಪ್ ಹಾಕ್ತಿರ್ತಾಳ್ರಿ ಅತ್ತಿಗೆ. ಮತ್ರಿ ಎಲ್ಲಾ ಧಾರಾವಾಹಿಗೂ ಅತ್ತಿ ಬರೇ ಕೋಟಿಗಟ್ಲೆ ಆಸ್ತಿ ಹೊಡಿದ ಮಾಡ್ತಿರ್ತಾಳ್ರಿ, ಹೀರೋಗ್ ಮೋಸ ಮಾಡ್ತಿರ್ತಾಳ್ರಿ. ಅದಕ್ಕ ಸೊಸಿ ಹಿಂಗ ರೋಪ್ ಹಾಕ್ತಿರ್ತಾಳ್ರಿ ಅತ್ತಿಗೆ. ಅದಕ್ಕ ನಾನು ನಮ್ಮ ಮನ್ಯಾಗೂ ಅದ ಸ್ಟೋರಿ ಇರ್ಬೋದು ಅಂತ ಹೇಳಿ ನಿಮಗ್ ಹಂಗ ಮಾತಾಡಿನ್ರಿ ಅತ್ತಿಯಾರ.
ಹಾ, ಆ ಧಾರಾವಾಹಿ ನೋಡ್ಕೊಂಬಂದ ನಿಮ್ಮ ಮಾವಗ್ ಇನ್ನೊಂದು ಹೆಂಡತಿ ಮಾಡಾಕ್ತಿದ್ದೆನ?
ಇಲ್ರಿ ಅತ್ತಿಯಾರ, ನಾ ಹಂಗ ಏನೋ ಇರ್ಬೋದಂತ ಹೇಳಿ ಹಂಗ ಮಾತಾಡಿನ್ರಿ ಅತ್ತಿಯಾರ.
ನಡಿ ನಡಿ, ಹೊರೆ ನೋಡ್ ನಡಿ ಒಳಗ. ಚಲೋ ಅದಿ. ಯಾವ್ದ ಧಾರಾವಾಹಿ ನೋಡ್ಯಾಳಂತ ನನಗ್ ಬಂದ ಮಾತಾಡ್ಯಾಳಂತ. ಪಾರಕ್ಕ, ಪಾರಕ್ಕ, ಅಯ್ಯ ಬಾರಕಲ್ಲವ, ಬಾ ಕುಂದ್ರ ಬಾ. ಅಯ್ಯ, ಎಲ್ ಕುಂದಿರ್ತಿ ಬೇಡ ಪಾರಕ್ಕ, ಹೊರೆ ಐತ್ ಮನ್ಯಾಗ. ನಾ ಒಂದ್ ಕೆಲ್ಸಕ್ಕೆ ಬಂದಿದ್ದೀವ. ಅಯ್ಯ ಕಲ್ಲವ, ಹೇಳ, ಏನದ ಕೆಲಸ? ಏ, ನನಗೊಂದ್ ಸಾಮಾನ್ ಬೇಕಾಗಿತ್ತು, ಕೊಡ್ತೀಯ ಹಂಗಾರ? ನೀ ನಮ್ಮ ಮನೆಗ್ ಬರುದ, ಅದಕ್ಕ ಏನಾರ ಬೇಕಾದ್ರ ಬರ್ತೀನಿ ಓಡಿ. ಅಯ್ಯ ಕಲ್ಲವ, ನಿನಗಿಲ್ಲಂತೆ ನಾನು ಹೇಳಿ, ಏನ್ ಬೇಕಾಗಿತ್ತು? ಅದು ಪಾರಕ್ಕ, ಒಂದ್ ವಾಟೆ ರವಾ ಬೇಕಾಗಿತ್ವ, ಕೊಡಂಗಾರ ತರಿಸಿಂದ ತಂದು ಕೊಟ್ಟ ಬಿಡ್ತಾನಿ. ಇಟ್ಕೋದಿಲ್ಲ ನಾ ಒಟ್ಟ. ಇಷ್ಟು ದಿನ ಓದಿದ್ ಒಂದರ ಹಿಡಿ ಅಂತೇಳಿ ಬಂದಿದ್ದಕ್ಕಿ ಬರೇ ಪಾರಕ್ಕ ಕೊಡ ಪಾರಕ್ಕ ಕೊಡ ಅಂತ ಬರ್ತಾ ಹೊಳ್ಳಿ ಮಳ್ಳಿ. ಮತ್ತೆ ಮ್ಯಾಲ್ ಮಾತು ಇಟ್ಕೋದಿಲ್ಲ ನಾ, ಹೊಳ್ಳಿ ಕೊಟ್ಟ ಬಿಡ್ತಾನಂತ ಹೇಳಿ. ಏ ಕಲ್ಲವ, ತಡಿವ, ನೋಡು ಏನ್ ಮಾಡೈತೆ ಐತೆ ಇಲ್ಲ ಕೇಳ್ತೇನೆ ನಾನು ಸೋಗ್ಲಾಡಿನ. ಏ ಸೋಗ್ಲಾಡಿ, ಸೋಗ್ಲಾಡಿ.
ಓರಿ ಅತ್ತಿಯಾರ.
ಕಲ್ಲವ್ಗ ಒಂದ್ ವಾಟೆ ರವಾ ಬೇಕಂತ ತಂದು ಕೊಡಂಗಾರ.
ಈ ಕಲ್ಲವತ್ತಿದ್ ಬರೀ ಇದಾತ್ ನೋಡು. ನಮ್ಮ ಮನಿ ಏನು ಧರ್ಮಛತ್ರ ಮಾಡ್ಯಾರ ಕಾಣ್ತೈತಿ. ಅದನ್ ಕೊಡ ಇದನ್ ಕೊಡ ಅಂತ ಒಯ್ದು ಒಯ್ತಾರ. ಓದಿಂದ ಒಂದ್ ಲೀಟರ್ ತಂದು ಕೊಡ್ತಾರ ಹೊಳ್ಳಿ. ನಮ್ಮ ಅತ್ತೆ ಬೇಕೆ ಸೋಪಾದ ಮೇಲೆ ಕುಂತ್ಕೊಂಡ ಅದು ಬೇಕಂತ ಕೊಡ ಇದು ಬೇಕಂತ ಕೊಡ ಅನ್ನೋದು. ಅವ್ರಿಗೇನ್ ಗೊತ್ತು ಒಳಗ ಐತೆ ಇಲ್ಲ ಅನ್ನೋದು. ಆಗಿಂದ ನಾಲ್ ಬಡ್ಕೊಳಾಕಿ.
ಮತ್ತ ಏನಾರ ಆಗೈತತ್ತಿ ಯಾರ ತರಸ್ರಿ ಅಂದ್ರ, ಅಯ್ಯೋ ಮಂಜರ ತಂದಿದ್ದಲ್ಲ ನನ್ನ ಮಗ, ಇಷ್ಟು ಲಘು ಖಾಲಿ ಮಾಡಿದಿ, ಅದ್ಹೆಂಗ್ ಮಾಡ್ತಿ ಅಡ್ಗಿ ಅಂತ ಕೇಳ್ತಾರ ನನ್ನ. ಹೆಂಗಾರ ಮಾಡಿ ಈ ಕಲಾವತಿ ಇವತ್ತು ಹಂಗ ಹೋಗುವಂಗ ಮಾಡ್ಬೇಕಿನ ಮಾಡ್ತೇನೆ ತಡಿ ಅವ್ರನ್ನ. ಅಯ್ಯೋ ಕಲಾವತಿ ರವಾ ಬೇಕಾ? ತಡಿಯುವ ಲಘುನ ತಂದು ಕೊಡ್ತಾನೆ. ನಾನು ಯೋಚನೆ ಮಾಡಾಕತ್ತಿದ್ನಿ ಅಷ್ಟು ಕೊಂಡ ರವಾ ಏನ್ ಮಾಡುದಂತ ಹೇಳಿ. ಚಲೋ ಮಾಡಿ ನೋಡ್ ಕಲಾವತಿ, ನಮ್ಮ ಮನೆಗೆ ರವಕ್ಕೆ ಬಂದ್ ನೀನು ತಡಿ, ಸದ್ಯ ತಂದು ಕೊಡ್ತೇನೆ ತಡಿ. ಒಂದ್ ವಾಟೆ ಅಲ್ಲ ಎರಡು ವಾಟೆ ತಂದು ಕೊಡ್ತೇನೆ ನಾನು. ಇದೇನೇವ ಪಾರಕನ್ ಸಸಿ, ಏನ್ ದೇವ್ ಗೀವ್ ಬಂದತ್ ನಿಂತ ಮೈಯಾಗ? ನಾ ಕೇಳಿದ್ದು ಒಂದ್ ವಾಟೆ, ಒಂದ್ ವಾಟೆ ಕೊಡಾಕ ಹಿಂದ ಮುಂದ ನೋಡ್ತಿದ್ಲು, ಇವತ್ತೇನ್ ಎರಡ್ ವಾಟೆ ತಂದು ಕೊಡ್ತಾನಂತಾಳ? ಏನೋ ಮಿಸ್ ಹೊಡ್ಯಾತತಿಲ್ಲ, ಏನ್ ಅನ್ನೋದು ಗೊತ್ತಾಗವಲ್ ನೋಡು.
ಈ ಸೋಗ್ಲಾಡಿ, ಏನ್ ಮಾತಾಡಕತ್ತಿ ನೀನ್? ಆ ಕೇಳಾಕತ್ತಿದ್ದು ಒಂದ ವಾಟೆ, ಎರಡ್ ವಾಟೆ ಕೊಡ್ತಾನಂತೀಯಲ್ಲ, ಯಾಕ ಹೆಚ್ಚಾಗೈತ ನಿನಗ?
ಅಯ್ಯ ಅತ್ತಿಯಾರ, ನಿಮಗ್ ಗೊತ್ತಿಲ್ಲನ್ರಿ ಆ ರವಾ ಇಟ್ಕೊಂಡ್ ಏನ್ ಮಾಡ್ತೀರಿ ನೀವು? ಅಯ್ಯ ಅತ್ತಿಯಾರ, ಆ ಡಬ್ಬ್ಯಾಗ ಇಲಿ ಹಾಕೊಂಡಿದ್ರಿ ರವೆ ಡಬ್ಬ್ಯಾಗ. ನಾ ಎಷ್ಟು ಇದು ಮಾಡಿರು ಹೊರಗೆ ಬರಾಕತ್ತಿಲ್ರಿ, ಇಲಿ ಹಿಕ್ಕೆಲ್ಲ ಹಾಕ್ಬಿಟ್ಟಾವ್ರಿ, ಒಂಥರ ಹಾಳದಂಗ ಆಗ್ಬಿಟ್ಟತ್ರಿ ಅದ. ಅದಕ್ಕ ಏನ್ ಮಾಡ್ಲೇವ, ಈ ರವಾ ಇಷ್ಟು ಕುಂಡ ಐತಿ, ಹೆಂಗ ಚಲ್ಲುದನ ಇನ್ನ ಅಂತ ಹೇಳಿ ಯೋಚನೆ ಮಾಡಾಕತ್ತಿದ್ರಿ ನಾನು. ಹೆಂಗಿದ್ರು ಕಲ್ಲವತಿಯಾರ ಬಂದ್ರಲ್ರಿ, ಚಲೋ ಆತ. ಇವ್ವ ಒಲೇವನ, ಇಲಿ ಹೊಕ್ಕಿದ್ರವ ನಾ ತಗೊಂಡ್ ಹೋಗ್ಲ ನಮ್ಮ ಮನೆಗೆ? ಒಲೇವನ, ನಿನ್ ರವಾ ನೀನ ಇಟ್ಕೋ, ಬೇಡವಾ ನನಗೆ ರವಾನು ಬೇಡ ಏನು ಬೇಡ. ಒಲೇವಲ್ ಬಿಡಯವ, ನನಗೆ ಉಪ್ಪಿಟ್ಟು ತಿನ್ನು ಮನ್ಸ ಹೋತ್, ನಾ ಹೋಗಿ ಒಗ್ಗರಣೆ ಮಾಡ್ಕೊಂಡ್ ತಿಂತೇನಂತ. ಏ ಕಲವತಿ ಬಾರ ಇಲ್ಲ, ನಾ ಹೇಳುದರ ಕೇಳ, ಏನಾಗಿಲ್ಲ ಬಾ ತಗೊಂಡ್ ಹೋಗ್ಬಾ, ಅದಕ್ಕೇನ್ ಹಸನ್ ಮಾಡ್ಕೊಂಡ್ ಮಾಡ್ಕೋ ಬಾ.
ಈ ಸೋಗ್ಲಾಡಿ, ಅದ್ರಾಗ ಇಡ್ಲಿ ಹಾಕೊಂಡಿದ್ರ ಚೆಲ್ ಬಿಡಂಗಾರ ಅದನ್ ರವ.
ಅಯ್ಯ ಅತ್ತಿಯಾರ, ಇಲಿನೂ ಇಲ್ಲ ಪಡಿನೂ ಇಲ್ಲ, ನಾ ಸುಳ್ಳ ಹೇಳಿನ ಕಲವತಿಗೆ. ಏನ ಹೊಳ್ಳೆ ಮಳೆ ಬರೇ ವೈದ ಮಾಡ್ತಾರ ನಮ್ಮ ಮನ್ಯಾಗ, ಹೊಳ್ಳಿ ಹಿಡಿ ಅನ್ನೋದು ಗೊತ್ತೇ ಇಲ್ಲ. ಅದಕ್ಕೆ ನಾನು ಈ ಸತ ಹಂಗೆ ಹೇಳಿನಿ, ಇನ್ನೊಮ್ಮೆ ನಮ್ಮ ಮನೆಗೆ ರವಕ್ಕ ಬರೋದಿಲ್ಲ ಅವ್ರು.
ಲಾ ಸೋಗ್ಲಾಡಿ, ಹಗರಿಲ್ಲ ಲಿಕ್ಕಿನು.
ಪಾರಕ್ಕ ಪಾರಕ್ಕ ಬಾರ ರೂಪವ. ಪಾರಕ್ಕ, ಮೊನ್ನೆ ಬಟ್ಲಾ ಕೊಟ್ಟಿದ್ನಲ್ಲೇವ, ಕೊಡ್ತೀಯ? ಅವನಿಟ ಬೇಕಾಗಿತ್ತದ. ಅಯ್ಯ ರೂಪ, ಕೊಡ್ತಿದ್ನಲ್ಲೇವ, ನನ್ನ ಸೊಸಿಗೆ ದಾಸಿ ಮಾಡಕ್ ಹೇಳಿ, ನಾಳೆ ಮಾಡಿರಂದ್ರ ಹಾಕಿ ಕೊಡ್ತಾನಂತ. ಅಯ್ಯ ಪಾರಕ್ಕ, ಇರ್ವಲ್ ಬಿಡೇವ, ಈಗ ಬೇಕಾಗೈತಿ, ಒಂದಿಟ ಕೊಟ್ಬಿಡು. ಹ್ಞೂ ಆ ತಡಿ ಕೊಡ್ತೇನೆ ರೂಪ.
ಏ ಯಾರೇಪ್ಪ ನೀನ?
ಬೇಮ್ಮ, ಯಾರಿಗೆ ಕೇಳತ್ತಿ ಬಿ ನೀನು?
ನೀನ ಕೇಳಕತ್ತಿದ್ದೇಪ್ಪ ನಾನು, ಯಾರು ನೀನ?
ಅತ್ತಿಯಾರ, ಆಕಿ ಹೆಣ್ಮಗಳ್ರಿ.
ಅಯ್ಯ, ಈಕಿ ಕೂದ್ಲ ಗಂಡ್ಮಕ್ಳಂಗ ಹಿಂಗೆ ಕಟ್ಟಿಂಗ್ ಮಾಡ್ಸಾಳ ಈಕಿ.
ಅತ್ತಿಯಾರ, ಆಕಿ ರೂಪ ಅಂತ ಹೇಳ್ರಿ, ಇಲ್ಲೇ ನಮ್ಮ ಬಾಜು ಮನೆಗ್ರಿ.
ಏನ ಪಾಪವ? ಅದೆಂತ ಹೆಸರೇ?
ಬೇಮ್ಮ, ಪಾಪವಲ್ಲ, ರೂಪ. ನನ್ನ ರೂಪಕ್ಕೆ ತಕ್ಕಂಗೆ ಹೆಸರಿಟ್ಟಾಳಮ್ಮ, ರೂಪ ಅಂತ ಹೇಳಿ.
ಏನ ರೂಪಾನ? ನೀನ ನಿನ್ ಹೆಸರ ಒಂದಿಟ್ರ ಮ್ಯಾಚ್ ಆಕತ್ತ ನಿನ್ ರೂಪಕ್ಕ.
ಅತ್ತಿಯಾರ, ನೀವಿನ್ನೂ ನಾಷ್ಟಾ ಮಾಡಿಲ್ಲಲ್ರಿ, ಹೋಗ್ರಿ ಒಳಗ, ನಾಷ್ಟಾ ರೆಡಿ ಐತ್ರಿ, ಮಾಡೋಗ್ರಿ.
ಅಯ್ಯೋ ಹೌದೇವ, ಈಕಿ ಕೂಡ ಮಾತಾಡ್ಕೊಂತ ನಾಷ್ಟ ಮಾಡೋದ ಮರ್ತೀನಿ ನಾನು, ಇಲ್ಲ ಅಂದ್ರೆ ತಲೆ ತಿರುಗಿ ಬೀಳ್ತೇನೆ, ಹೋಗ್ತೇನೆ ತಡಿ ನಾನು.
ಏ ರೂಪ, ಹೋಲ್ ಬಿಡೇವ, ನಮ್ಮ ಅತ್ತಿ ಹಂಗ ಅವ್ರ, ನೀ ಏನ್ ಹಚ್ಕೋಬೇಡ ಮನ್ಸಿಗೆ. ಯಾರ ಪಾರಕ್ಕಾಕಿ ಹೆಂಗ್ ಮಾತಾಡ್ತಾಳಲ್ಲ ಮುದುಕಿ? ನಮ್ಮ ಅತ್ತಿ ಇದ್ರಲ್ಲೇವ, ಅವ್ರ ಅಕ್ಕಾಕಿ ಈಗ ಇರಾಕಂತ ಬಂದಾರ ನಮ್ಮ ಮನೆಗೆ. ಏನ ಪಾರಕ್ಕ ಹೆಂಗ್ ಮಾತಾಡ್ತಾಳ ಮುದುಕಿ, ನನ್ ಮನ್ಸಿಗೆ ಬಾ ಬೇಜಾರಾತ್ ನೋಡುವ. ನಾವಳೆ ಬನ್ನಿವ ಮುಂಜಾನೆ ಗುಟ್ಲೆ ನಿನ್ ಮನೆಗೆ. ಇರು ಮಟ ಇನ್ನ ಎಟ್ ಜಗಳ ಮಾಡ್ತಾರ ನಮ್ಮ ಅತ್ತಿ, ಅವ್ರಿಗೆ ಹೆಂಗನ್ನೆ ಇವ್ರಿಗೆ ಹಿಂಗನ್ನೆ, ಒಟ್ಟ ಬಾಯ್ ಸುಮ್ಮನೆ ಇರುದಿಲ್ಲ ನೋಡೋರ್ದಿನ. ಇನ್ನ ಜಗಳ ಹರಿಯಾಕ ನಿಂತು ಬಿಡುದ್ ನಾ ಇನ್ನ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.